ಸರ್ಕಾರದ ಯಾವಾಗ ಕೇಳ್ತೀರಿ?
ಸರ್ಕಾರದ ಮತ್ತು
ಮತ್ತೆ ಆಕ್ಚುಲಿ ಜಿಲ್ಲಾ ಘೋಷಣೆ ನಿಮ್ಮ ಕಡೆಯಿಂದನ
ನಿಮ್ಮ ಕಡೆಯಿಂದ
ಆಗ್ಲಿ ಭಾಳ ಚಲೋ.
ಮಾನ್ಯ ಉಪಾಧಿಕಾರಿ ಚಿಕ್ಕೋಡಿ ಇವರ ಮುಖಾಂತರ ಮಾನ್ಯ ಮುಖ್ಯ ಮಾಡುವವರೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಚಿಕ್ಕೋಡಿ ಜಿಲ್ಲಾ ಎಂಬ ನಾಮಕರಣದೊಂದಿಗೆ ಘೋಷಣೆ ಮಾಡುವ ಕುರಿತು ಮಾನ್ಯರ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ವಿನಂತಿ ಪೂರ್ವಕ ಕೋರಿಕೊಳ್ಳುವುದೇನೆಂದರೆ, ಹಲವು ವರ್ಷಗಳಿಂದ ಚಿಕ್ಕೋಡಿ ಜಿಲ್ಲೆ ಘೋಷಣೆಗಾಗಿ ಅನಿರತ ಹೋರಾಟ ಮಾಡುತ್ತಾ ಬಂದಿದ್ದು ತಮಗೆ ತಿಳಿದ ವಿಷಯವಾಗಿದೆ. ಈ ಜಿಲ್ಲೆ ಅವರು ಸ್ಮರಿಸಬಹುದು ಹಾಗೂ ಇವರ ಹೋರಾಟದ ಪ್ರತಿಫಲವಾಗಿ ಚಿಕ್ಕೋಡಿಯನ್ನು ಜಿಲ್ಲೆಯನ್ನಾಗಿ ಘೋಷಣೆ ಮಾಡುವುದಾದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಿಲ್ಲೆ ಚಿಕ್ಕೋಡಿ ಅಂತ ನಾಮಕರಣದೊಂದಿಗೆ ಘೋಷಣೆ ಮಾಡಬೇಕು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವರ ನಿಕಟ ಸಂಬಂಧವು ಚಿಕ್ಕೋಡಿಗೆ ಬಹಳಷ್ಟು ಇರುವುದರಿಂದ ಈ ಹೆಸರಿನಿಂದಲೇ ಜಿಲ್ಲೆಯನ್ನು ಘೋಷಣೆ ಮಾಡಬೇಕಂತ ವಿನಂತಿ ಪೂರ್ವಕ ಕೋರಿಕೊಳ್ಳುತ್ತೇವೆ.
ಬರೀ ಮನವಿನ ತಗೊಲತ್ತರಿ ಮೇಡಮ್ ಅವ್ರು, ಕೆಲಸನೂ ಮಾಡುವಲ್ಲ.
ಏನ್ ಮಾಡ್ಲ, ನನ್ ಕೆಲ್ಸದಂದ್ರ ಕೆಲ್ಸ, ಕಳ್ಸೋದಂದ್ರ ಕೆಲ್ಸ.
ಬಟ್ ಮನೆಯೊಳಗೆ ವಜಾ ಬಿಟ್ಟಲ್ಲ.
ಓಕೆ.
ಕೇವಲ ದಲಿತ ಸಂಘಟನೆ ಆಗಿರ್ಬೋದು ಅಥವಾ ಡಾಕ್ಟರ್ ಅಂಬೇಡ್ಕರ್ ಜನಜಾಗೃತಿ ಸೇವಾ ಸಂಘದ ಮಾತ್ರ ಆಸೆ ಅಲ್ಲ, ಇದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಾಮಕರಣ ಮಾಡಲಿಕ್ಕೆ ಎಲ್ಲ ಸಮಾಜದ ಮುಖಂಡರು ಕೂಡ ಅದಕ್ಕೆ ಬೆಂಬಲ ಐತಿ. ಅಲ್ಲದೆ ಡಾಕ್ಟರ್ ಅಂಬೇಡ್ಕರ್ ಅವರು ಈ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಬಂದಂಥ ಒಂದು ಐತಿಹಾಸಿಕ ನೆನಪಾಗಿ ಅವರ ಹೆಸರಿನಲ್ಲಿ ಒಂದು ಜಿಲ್ಲೆ ಮಾಡಿದರೆ ಇದು ಒಂದು ರಾಜ್ಯದಲ್ಲಿ ಮಾದರಿ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟ.
ಇವತ್ತು ನಾವು ಆ, ಇವಾಗ ಏನು ಒಂದು ಹಲವಾರು ವರ್ಷಗಳಿಂದ ಈ ಚಿಕ್ಕೋಡಿ ಜಿಲ್ಲೆ ಆಗಬೇಕಂತ ತಿಳಿದು ಹೋರಾಟ ಹೋರಾಟ ಸಮಿತಿಯಿಂದ ಆ, ಅನೇಕರು ಇದಕ್ಕೆ ಆ, ಹೋರಾಟವನ್ನು ಮಾಡಿ ಇಲ್ಲಿವರೆಗೆ ಜಿಲ್ಲೆ ಆಗಬೇಕಂತೇಳಿ ಹೇಳ್ಬೇಕಾಯ್ತು. ಅದು ಇನ್ನೂ ಜಿಲ್ಲೆ ಆಗ್ತಾ ಇಲ್ಲ. ಆದರೆ ಜಿಲ್ಲೆಯ ಆಗುವ ಎಲ್ಲ ಲಕ್ಷಣಗಳಿದ್ದು, ಆ, ಈ ಜಿಲ್ಲೆಗೆ ಆಗಬೇಕಾದ್ರೆ ಈ ಜಿಲ್ಲೆಯನ್ನು, ಈ ಚಿಕ್ಕೋಡಿಯನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಲ್ಲೆ ಅಂತ ತಿಳಿದು ಘೋಷಣೆ ಮಾಡಬೇಕು. ಯಾಕೆಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಒಂದು ಚಿಕ್ಕೋಡಿಗೆ ಆ, ಬಂದು ಹೋಗಿರ್ತಕ್ಕಂಥ ಒಂದು ಅವ್ರದ ಒಂದು ಇಲ್ಲಿ ಹೆಜ್ಜೆ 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 ಗುರುತುಗಳಿವೆ. ಹೆಜ್ಜೆ ಗುರುತು ಹೆಜ್ಜೆ ಗುರುತು ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ಕೋರ್ಟಿಗೆ, ಇಲ್ಲಿ ನ್ಯಾಯ ನ್ಯಾಯಾಲಯಕ್ಕೆ ಬಂದು ನ್ಯಾಯವನ್ನು ನ್ಯಾಯವನ್ನು ಮಾಡಿ ಹೋಗಿ ನ್ಯಾಯವನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಒಬ್ಬ ನಮಗೆ ಒಬ್ಬ ಧೀಮಂತ ನಮ್ಮ ಈ ವಿಶ್ವ ನಾಯಕರು. ಅವರ ಹೆಸರನ್ನು ಚಿಕ್ಕೋಡಿಗೆ, ಚಿಕ್ಕೋಡಿ ಜಿಲ್ಲೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ತಿಳಿದು ಹೆಸರು ಇಡಬೇಕಂತ ತಿಳಿದು ನಾವು ಇವತ್ತು ನಮ್ಮ ಸಂಘಟನೆ ವತಿಯಿಂದ ಒತ್ತಾಯವನ್ನು ಸರ್ಕಾರಕ್ಕೆ ಸರ್ಕಾರಕ್ಕೆ ನಾವು ಇವತ್ತು ಒತ್ತಾಯವನ್ನು ಮಾಡ್ತಾ ಇದ್ದೀವಿ.